ಇನ್ನು honnavara ತಾಲೂಕಿನ ಕಾಸರಕೋಡು ಕಡಲ ತೀರದಲ್ಲಿ ಒಂದೇ ವಾರದಲ್ಲಿ ಐದು ಕಡಲಾಮೆಗಳು ಮೃತಪಟ್ಟ ಘಟನೆ ನಡೆದಿದೆ.
ಕಾಸರಕೋಡಿನ ಟೊಂಕ ಕಡಲ ತೀರ ಕಡಲಾಮೆಗಳು ಮೊಟ್ಟೆ ಇಟ್ಟು ಸಂತಾನೋತ್ಪತ್ತಿ ಮಾಡುವ ಸ್ಥಳವಾಗಿದೆ. ಈ ಸುರಕ್ಷಿತ ಪ್ರದೇಶದಲ್ಲಿ ಆಲಿವ್ ರಿಡ್ಲೆ ಹಾಗೂ ಗ್ರೀನ್ ಜಾತಿಯ ಎರಡು ಕಡಲಾಮೆಗಳ ಮೃತದೇಹ ಪತ್ತೆಯಾಗಿದೆ. ಈ ಎರಡು ಜಾತಿಯ ಆಮೆಗಳ ಅಂತಿಮ ಸಂಸ್ಕಾರದಲ್ಲಿ honnavara ಅರಣ್ಯ ವಲಯದ ಸಿಬ್ಬಂದಿಗಳಾದ ವಿನೋದ ನಾಯ್ಕ್, ಶಿವಾನಂದ ನಾಯ್ಕ್, ರಿಪ್ವಾಕ್ನ ರಾಮಚಂದ್ರ, ಕಾಸರಕೋಡ್ ಟೊಂಕ ಕಾರ್ವಿ ವಾಡೆದ ಬುದ್ಧಿವಂತರಾದ ರಾಜೇಶ್ ತಾಂಡೇಲ್, ದೇಶದ ನಾನಾ ರಾಜ್ಯದಿಂದ ಕಡಲ ತೀರ ಸಂದರ್ಶನ ಅಭ್ಯಾಸಕ್ಕೆ ಬಂದ ಬೆಂಗಳೂರಿನ ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು, ಕಡಲ ವಿಜ್ಞಾನಿ ಪ್ರಕಾಶ್ ಮೇಸ್ತಾ ಹಾಗೂ ಮೀನುಗಾರರು ಪಾಲ್ಗೊಂಡರು. ಇನ್ನು ಇದೇ ವಾರದಲ್ಲಿ ಒಟ್ಟು ಐದು ಕಡಲಾಮೆಗಳ ಕಳೇಬರ ಕಾಸರಕೋಡ ಕಡಲ ತೀರದಲ್ಲಿ ಪತ್ತೆಯಾಗಿದೆ. ಹೀಗಾಗಿ ಮೀನುಗಾರರ ಮಿತ್ರ ಕಡಲಾಮೆಯ ಸಂರಕ್ಷಣೆಗಾಗಿ ರಾಜೇಶ್ ತಾಂಡೇಲ್ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. Nudisiri news desk, Honnavar.